ಪ್ರಶಸ್ತಿಯನ್ನ ಪಡ್ಕೊಳ್ಳುವಷ್ಟರ ಮಟ್ಟಿಗೆ ಬೆಳೆದು ಅಂದ್ರೆ ಬಹುಶಃ ಈ ಸಮಾಜದಲ್ಲಿ ಅವರಿಗೆ ಎದುರಾಗಿರುವಂತಹ ಒಂದು ಸವಾಲು. ಹಾಗಾಗಿ ಇಲ್ಲಿ ನಾವೊಂದು ಮಾತನ್ನ ಬಹಳಷ್ಟು ಸ್ಪಷ್ಟವಾಗಿ ನೆನಪಿಟ್ಕೊಳ್ಬೇಕಾಗತ್ತೆ. ಯಾವ ಪರಿಸ್ಥಿತಿ ನಮಗೆ ಚಾಲೆಂಜ್ ಮಾಡುತ್ತಲ್ಲ, ಅದೇ ನಮ್ಮನ್ನು ಚೇಂಜ್ ಮಾಡುತ್ತೆ ಅಂತ. ಇಲ್ಲಿ ಒಂದು ಹಾಸನ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಹುಟ್ಟಿರ್ತಕ್ಕಂತಹ ಬಾನು ಮುಸ್ತಾಕ್ರವರು ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡ್ಕೊಳ್ಳುವ ಮಟ್ಟಿಗೆ ಅವರಿಗೆ ಯಾವ ರೀತಿಯಲ್ಲಿ ಬೆಳೆದರು, ಅದಕ್ಕೆ ಕಾರಣ ಏನು, ಅವರು ಬೆಳೆದು ಬಂದ ಒಂದು ಪರಿಸರ ಹೇಗಿತ್ತು ಅನ್ನೋಂಥದ್ರ ಬಗ್ಗೆ ಸ್ವಲ್ಪ ನಾವಿಲ್ಲಿ ನೋಡ್ತಾ ಹೊರಟ್ರೆ ನಿಜಕ್ಕೂ ಕೂಡ ಅತ್ಯಂತ ಬಡತನ ಸ್ಥಿತಿಯಲ್ಲಿ ಅವರು ಹುಟ್ಟಿದ್ರು. ಒಬ್ಬ ಸಾಮಾನ್ಯ ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂತಹ ಬಾನು ಮುಸ್ತಾಕ್ರವರು ತಮ್ಮ ಎಂಟನೇ ವಯಸ್ಸಿನಲ್ಲಿ ಶಿವಮೊಗ್ಗ ಬರ್ತಾರೆ. ಶಿವಮೊಗ್ಗಕ್ಕೆ ಬಂದು ಒಂದು ಷರತ್ತಿನ ಮೇಲೆ ಅವರು ಕನ್ನಡವನ್ನ ಅಧ್ಯಯನ ಮಾಡಿ ಪ್ರಾರಂಭ ಮಾಡ್ತಾರೆ. ಮೂಲತಃ ಅವರು ಉರ್ದು ಭಾಷೆ ಆಗಿದ್ದು ಕೂಡ ಮಾತೃಭಾಷೆ, ಕನ್ನಡದಲ್ಲೇ ಅಧ್ಯಯನವನ್ನು ಮಾಡ್ತಾರೆ. ಕನ್ನಡದಲ್ಲಿ ಅಧ್ಯಯನವನ್ನ ಮಾಡ್ತಾ ಮಾಡ್ತಾ ಒಂದು ಆರು ತಿಂಗಳೊಳಗೆ ನಿಮಗೆ ಕನ್ನಡ ಓದ್ಬೇಕು ಬರೀಬೇಕು ಅಂತಕ್ಕಂಥ ಒಂದು ಸವಾಲಿನ ಮೇಲೆ ಅವ್ರು ಏನ್ ಮಾಡ್ತಾರೆ, ಅದನ್ನ ಸ್ವೀಕರಿಸಿ ತಮ್ಮ ಎಂಟನೇ ವಯಸ್ಸಿನಲ್ಲಿ ಶಿವಮೊಗ್ಗದಲ್ಲಿ ತಮ್ಮ ಅಭ್ಯಾಸವನ್ನು ಪ್ರಾರಂಭ ಮಾಡ್ತಾರೆ. ಮಾಡಿ ಎಲ್ಲರಿಗೂ ಕೂಡ ಅಚ್ಚರಿ ಅನ್ನುವಂತಹ ರೀತಿಯೊಳಗೆ ಆರು ತಿಂಗಳೊಳಗೆ ಅವರು ಸ್ಪಷ್ಟವಾಗಿ ಕನ್ನಡ ಮತ್ತು ಕನ್ನಡವನ್ನ ಓದ್ಲಿಕ್ಕೆ ಬರೀಲಿಕ್ಕೆ ಸಮರ್ಥ ಆಗ್ತಾರೆ. ಅಂತಹ ಒಬ್ಬ ಮಹಿಳೆ ಇವತ್ತು ನಮಗ ಎಲ್ಲರ ಮನೆ ಮಾತಾಗ್ಬಿಟ್ಟಿದೆ. ಇವತ್ತು ಯಾವ್ದು ಅಂತಂದ್ರೆ ಎದೆಯ ಹಣತೆ ಅಥವಾ ಹಾರ್ಟ್ ಲ್ಯಾಂಪ್ ಅಂತ ಒಂದು ಕೃತಿಯ ಬಗ್ಗೆ ಇವತ್ತು ಬರೀ ಕರ್ನಾಟಕ ಅಲ್ಲ, ಇಡೀ ಜಗತ್ತಿನಲ್ಲಿಯೇ ಅವರ ಬಗ್ಗೆ ಇವತ್ತು ಮನೆಗಳಲ್ಲಿ ಮತ್ತು ಮನಗಳಲ್ಲಿ ಅವರ ಹೆಸರು ಇವತ್ತು ಚಿರಸ್ಥಾಯಿಯಾಗಿ ನೆಲೆಗೊಂಡಿದೆ. ಕಾರಣ ಇಷ್ಟೇ, ಒಬ್ಬ ಮಹಿಳೆಯಾಗಿ ಆ ಒಂದು ಕೃತಿಯಲ್ಲಿ ಏನು ಯಾವ ಒಂದು ಸಂಗತಿಗಳನ್ನ ಅವರು ದಾಖಲಿಸಿದ್ದಾರೆ ಅನ್ನುವಂಥದ್ದು ಬಹಳಷ್ಟು ಕುತೂಹಲ. ಯಾಕಂದ್ರೆ ಯಾವಾಗ ಅವರು ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿಯನ್ನು ಪಡ್ಕೊಂಡ್ರು, ಆ ನಂತರದ ಒಂದು ವಾರಗಳಲ್ಲಿ ಸುಮಾರು ಎಪ್ಪತ್ತು ಸಾವಿರ ಕೃತಿಗಳು ಮಾರಾಟ ಆಗಿವೆ. ಸುಮಾರು ಎಪ್ಪತ್ತು ಸಾವಿರ ಕೃತಿಗಳು ಮಾರಾಟ ಆಗಿದ್ದು, ಹತ್ತತ್ರ ಈಗ ಒಂದು ಲಕ್ಷ ಕೃತಿಗಳು ಅವರು ಮಾರಾಟ ಆಗಿವೆ. ಹಾಗಾದ್ರೆ ಆ ಕೃತಿಯಲ್ಲಿ ಏನಿತ್ತು ಅನ್ನುವಂಥದ್ದನ್ನ ಬಹುಶಃ ನಾವು ಸ್ವಲ್ಪ ಮೆಲುಕು ಹಾಕ್ಲಿಕ್ಕೆ ಹೊರಟ್ರೆ ಆ ಕೃತಿಯಲ್ಲಿ ಏನಿಲ್ಲ. ಅವ್ರು ಹೇಳ್ತಾರೆ ಒಂದು ಕಡೆ, ನಾನು ವ್ಯಾಪಕವಾಗಿರ್ತಕ್ಕಂಥ ಒಂದು ಸಂಶೋಧನೆಯನ್ನು ಏನು ಕೂಡ ಮಾಡಲಿಲ್ಲ. ವ್ಯಾಪಕವಾಗಿರ್ತಕ್ಕಂಥ ಸಂಶೋಧನೆಯನ್ನು ಮಾಡಿಬಿಟ್ಟು ನಾನೇನು ಪಿ ಎಚ್ ಡಿ ಅನ್ನ ಮಾಡಿ ಅಥವಾ ಯಾವುದೇ ಒಂದು ಆಳವಾಗಿರ್ತಕ್ಕಂಥ ಅಧ್ಯಯನ ಮಾಡಿಬಿಟ್ಟು ನಾನು ಸಾಹಿತ್ಯ ಕೃಷಿಯಲ್ಲಿ ತೊಡ್ಕೊಳ್ಳಿಲ್ಲ. ನಾನು ಹೇಗ್ ಬರಿತಾ ಹೋದೆ ಅಂದ್ರೆ ನನ್ನ ಹೃದಯವೇ ನನ್ನ ಅಧ್ಯಯನದ ಕ್ಷೇತ್ರ ಆಯ್ತು ಅಂತ ಹೇಳ್ತಾರೆ. ನನ್ನ ಹೃದಯವೇ ನನ್ನ ಅಧ್ಯಯನದ ಕ್ಷೇತ್ರ ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಬರಿತಾ ಹೋಗ್ತಾರೆ. ಅವ್ರು ಅದು ಮದುವೆ ಆದ್ಮೇಲೆ ತಮ್ಮ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಅವ್ರು ಬರವಣಿಗೆಯನ್ನ ಸ್ಟಾರ್ಟ್ ಮಾಡ್ತಾರೆ. ಅದು ಯಾವಕ್ಕೋಸ್ಕರವಾಗಿ ಬರವಣಿಗೆಯನ್ನ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ತಾಯ್ತನ. ಅವರು ಅವರು ಬಲ್ಲದ ಮನಸ್ಸಿಂದ ಮದುವೆ ಆಗಿರ್ತಾರೆ. ಮದುವೆ ಆದ್ಮೇಲೆ ಅವರು ಸಹಜವಾಗಿ ಪ್ರಸವ ಹೊಂದ್ತಾರ, ಆ ಮಗುವಿನ ಆರೈಕೆಯಲ್ಲಿ ತೊಡ್ಕೊಳ್ತಾರ, ಆ ತಾಯಿತನ, ಕುಟುಂಬದ ಜಂಜಾಟ ಎಲ್ಲದರ ಮಧ್ಯೆ ಆ ಸಿಕ್ಕಾಕೊಂಡು ಬಳಲುವಂತಹ ಸಂದರ್ಭದಲ್ಲಿ ಕೂಡ ಅವರಿಗೆ ಎಲ್ಲ ಒಂದು ಅವರ ಮನಸ್ಸು ಯಾವುದೋ ಒಂದು ಹೊಯ್ದಾಟದಲ್ಲಿ ಸಿಕ್ಕಾಕೊಂಡಿರ್ತೈತೆ. ಯಾಕಂದ್ರೆ ಮೂಲತಃ ಅವರು ಆ ಕನ್ನಡದಲ್ಲಿ ಓದ್ತಾ ಓದ್ತಾ ಆ ಕನ್ನಡ ಸಾಹಿತ್ಯದ ಬಗ್ಗೆ ಬಹಳಷ್ಟು ಅಭಿರುಚಿಯನ್ನು ಹೊಂದಿದ್ರು. ಹಾಗಾಗಿ ಅವರಿಗೆ ಆ ಬರೀಲಿಕ್ಕೆ ಒಂದು ಪ್ರಸಂಗ ಎದುರಾಗ್ತದೆ. ಯಾವ ಪ್ರಸಂಗ ಎದುರಾಗ್ತದೆ ಅಂತಂದ್ರೆ, ಹೀಗೆ ಆ ತಾಯಿ ತನ್ನ ಮಗುವಿನ ಆರೈಕೆಯಲ್ಲಿ ತೊಡಗಿದ್ರು. ಆ ಸಂದರ್ಭದಲ್ಲಿ ಓದ್ತಾ ಇರ್ಬೇಕಾದ್ರೆ ಒಂದು ಲಂಕೇಶ ಪತ್ರಿಕೆಯನ್ನು ಓದ್ತಾ ಇದ್ರು. ಬಹುಶಃ ಆಗಿನ ಕಾಲಘಟ್ಟದಲ್ಲಿ ಲಂಕೇಶ ಪತ್ರಿಕೆ ಅಂದ್ರೆ ಎಲ್ಲರ ಒಂದು ಮನೆಗಳಲ್ಲಿ ಕೂಡ, ಆಮೇಲೆ ಓದುಗರ ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ ಪತ್ರಿಕೆ ಅದಾಗಿತ್ತು. ಆ ಕಾರಣಕ್ಕೋಸ್ಕರವಾಗಿ ಅದು ಏನಾಯ್ತು ಅಂತಂದ್ರೆ, ಆ ಲಂಕೇಶ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂತು. ಏನ್ ಸುದ್ದಿ ಬಂತು? ಬಿಜಾಪುರದಲ್ಲಿ ಒಬ್ಬ ಮಹಿಳೆಗೆ ಚಲನಚಿತ್ರವನ್ನ ನೋಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತ ಹೇಳಿ.
ಸರ್, ಸರ್ಗೆ ಮಾತಾಡಕ್ಕೆ ಸರ್ ಇಲ್ಲ.
ಬಂದು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಒಂದು ಸಹೋದರ.